ಸ್ನೇಹಿತರೆ, ಬಹಳಷ್ಟು ಜನ ನಮಗೆ ಪ್ರಶ್ನೆಯನ್ನು ಕೇಳ್ತಿರ್ತೀರಿ, ಮಕ್ಕಳು ಸರಿಯಾಗಿ ಮನೆಯಲ್ಲಿ ಮಾತು ಕೇಳೋದಿಲ್ಲ, ಹಠ ಮಾಡೋದು, ನಾನಾ ಥರದ ತೊಂದರೆಗಳನ್ನ ಕೊಡೋದು, ಈ ರೀತಿ ಮಾಡ್ತಾರೆ ಅಂತ ಹೇಳಿ. ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅವರಿಗೆ ಪರಿಹಾರ ಇಲ್ವೇ ಅಂಥೇಳಿ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತಿರ್ತೀರಿ. ದುಷ್ಟ ಜನ ಗೆಳೆತನ ಮಾಡ್ಕೊಂಡಿರ್ಬೋದು ಅಥವಾ ಈ ದುಶ್ಚಟಗಳಿಗೆ ಬಲಿಯಾಗಿ ನೋವನ್ನು ಕೊಡ್ತಾ ಇರ್ಬೋದು, ಈ ರೀತಿ ಮಾಡ್ತಾ ಇದ್ದಾರೆ, ಏನಾದರೂ ಪರಿಹಾರ ಹೇಳ್ರಿ ಅಂತ ಹೇಳಿ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತಿರ್ತೀರಿ. ಇವತ್ತು ಈ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಂತ. ಗರುಡ ಪುರಾಣದಲ್ಲಿ ಸಾಕ್ಷಾತ್ ಶ್ರೀ ವಿಷ್ಣು ದೇವರು ಗರುಡ ದೇವರಿಗೆ ಹೇಳ್ತಾ ಇದ್ದಾರೆ, ನಮಗೆ ಹುಟ್ಟುವಂಥ ಸಂತಾನ ಏನಿರ್ತದಲ್ಲ ಅವು ಪೂರ್ವ ಜನ್ಮದ ಅರ್ಚಿತ ಕರ್ಮದ ಫಲ. ಒಟ್ಟು 4 ತರಹದ ಮಕ್ಕಳು ನಮಗೆ ಸಂತಾನ ಪ್ರಾಪ್ತಿಯಾಗ್ತದಂತ. ಈ 4 ತರಹದ ಮಕ್ಕಳನ್ನು ನಾವು ಅವಲೋಕನ ಮಾಡಿದಾಗ ಪ್ರಥಮವಾಗಿ ಸಾಲದಾತ ಅಂತ ಹೇಳ್ತಾರೆ. ಸಾಲದಾತ ಅಂದರೆ ಪೂರ್ವ ಜನ್ಮದಲ್ಲಿ ನಾವು ಆತನ ಹತ್ರ ಸಾಲ ಮಾಡಿರ್ತೇವೆ. ಸಾಲ ಮಾಡಿ ತೀರಿಸಲಾಗದೆ ಮರಣವನ್ನು ಹೊಂದಿದ್ರೆ ಈ ಒಂದು ಜನ್ಮದಲ್ಲಿ ಪುತ್ರ ಅಥವಾ ಪುತ್ರಿಯಾಗಿ ಅವರು ನಮಗೆ ಹುಟ್ಟಿ ಬರ್ತಾರೆ. ಹುಟ್ಟಿ ಬಂದಂಥ ಮಕ್ಕಳಿಗೆ ನಾವು ಹುಟ್ಟಿದಾಗಿನಿಂದ ಹಿಡಿದು ವಿವಾಹದವರೆಗೂ ಎಲ್ಲ ರೀತಿಯಿಂದ ನಾವು ಖರ್ಚುಗಳನ್ನು ಮಾಡ್ತೇವೆ. ಒಳ್ಳೆ ಒಳ್ಳೆ ಶಾಲೆಯಲ್ಲಿ ಕಲಿಸ್ತೇವೆ, ಬಾಲ್ಯದಲ್ಲಿ ಬೇಕಾದ ವಸ್ತುಗಳನ್ನು ಕೊಡಿಸ್ತೇವೆ, ಏನೆಲ್ಲವನ್ನು ಮಾಡ್ತೇವೆ. ಅದು ತಂದೆ ತಾಯಿ ಕರ್ತವ್ಯ. ಆ ಮಕ್ಕಳಿಗೂ ಗೊತ್ತಿರುವುದಿಲ್ಲ, ಪೂರ್ವಜನ್ಮದ ಅರ್ಚಿತ ಕರ್ಮಫಲ ಅಂಥೇಳಿ ನಮಗೂ ಗೊತ್ತಿರುವುದಿಲ್ಲ. ಎಲ್ಲ ರೀತಿಯಿಂದ ಖರ್ಚುಗಳನ್ನು ಮಾಡಿ ಆತನ ಒಂದು ವಿವಾಹ ಕೂಡ ವಿಜೃಂಭಣೆಯಿಂದ ಮದುವೆಯನ್ನು ಮಾಡ್ತೇವೆ. ಒಳ್ಳೆ ಒಳ್ಳೆ ಆಸ್ತಿಗಳನ್ನು ಆತನಿಗೆ ಕೊಡ್ತೇವೆ. ನಂತರ ಆತ ತನ್ನಷ್ಟಕ್ಕೆ ತಾನೇ ಹೋಗ್ಬಿಡ್ತಾನೆ. ಯಾವಾಗ ತನ್ನಷ್ಟಕ್ಕೆ ತಾನು ಹೋಗ್ತಾನೆ ಅಂದರೆ ಆತನಿಗೆ ನಮ್ಮ ಪೂರ್ವ ಜನ್ಮದ ಸಾಲ ಮುಗೀತು ಅಂಥೇಳಿ ಅದು ಭಗವಂತನ ಪ್ರೇರಣೆ. ಎಲ್ಲವೂ ಇಲ್ಲಿ ಭೂಮಿ ಮೇಲೆ ಒಂದು ಹುಲ್ಲು ಕಡ್ಡಿ ಕೂಡ ಚಲಿಸಬೇಕು ಅಂದರೆ ಭಗವಂತನ ಆಜ್ಞೆ ಇಲ್ಲದೆ ಚಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಮ್ಮ ಪೂರ್ವ ಜನ್ಮದ ಅರ್ಚಿತ ಸಾಲ ಮುಗೀತದೋ ಆತ ತನ್ನಷ್ಟಕ್ಕೆ ತಾನು ಹೊರಟು ಹೋಗ್ಬಿಡ್ತಾನೆ. ಇದು ಭಗವತ್ ಪ್ರೇರಣೆ ಅಂಥೇಳಿ. ಇನ್ನು ಎರಡನೇ ಥರದ ಪುತ್ರ ಅಥವಾ ಪುತ್ರಿ ಯಾವ ರೀತಿ ಇರ್ತಾರೆ ಅಂದರೆ ವೈರಿಗಳಾಗಿ, ತಂದೆ ತಾಯಿ ಅಂದರೆ ಪರಮ ವೈರಿಗಳಾಗಿ ನೋಡುವಂಥ ಪುತ್ರ ಅಥವಾ ಪುತ್ರಿ ಇರ್ತಾರೆ. ಯಾಕವರು ಈ ರೀತಿ ನಮ್ಮನ್ನು ವೈರಿಗಳಂತೆ ನೋಡ್ತಾರೆ ಅಂದರೆ ಪೂರ್ವ ಜನ್ಮದಲ್ಲಿ ನಾವು ಆತನಿಗೆ ಯಾವುದೇ ಒಂದು ಕಾರಣವಿಲ್ಲದೆ ದ್ವೇಷ ಮಾಡಿ ಅವರಿಗೆ ಕಣ್ಣೀರು ಹಾಕಿಸ್ಬಿಟ್ಟಿರ್ತೇವೆ. ಪೂರ್ವ ಜನ್ಮದಲ್ಲಿ ಮಾಡಿದಂಥ ಈ ಕೆಟ್ಟ ಕರ್ಮದಿಂದ ಈ ಜನ್ಮದಲ್ಲಿ ಅವರು ನಮಗೆ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ಅವರು ಮಕ್ಕಳಾಗಿ ಹುಟ್ಟು ಬರ್ತಾರೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿಮಗೆ ಕಣ್ಣೀರನ್ನು ಹಾಕಿಸ್ತಾರೆ. ಅವರಿಗೆ ನೀವು ಎಷ್ಟೇ ಕಣ್ಣೀರು ಹಾಕ್ರಿ ಅವ್ರಿಗೆ ದಯ ಬರುವುದೇ ಇಲ್ಲ. ಯಾಕಂದರೆ ಅವರು ಬಂದಿರೋದೇ ನಿಮ್ಮ ಮೇಲೆ ದ್ವೇಷವನ್ನು ಮಾಡಲಿಕ್ಕಾಗಿ ಹೊರತು ಅವರಿಗೆ ನೀವು ಎಷ್ಟೇ ಅತ್ತರು, ನೀವು ಎಷ್ಟೇ ಕರುಣೆಯಿಂದ ಬೇಡ್ಕೊಂಡ್ರೂ ಕೂಡ ಅವರಿಗೆ ಯಾವುದೇ ರೀತಿಯ ಕರುಣೆಗಳು ಬರುವುದಿಲ್ಲ, ನಿಮ್ಮ ಮೇಲೆ ಪ್ರೀತಿ ಹುಟ್ಟುವುದಿಲ್ಲ. ಯಾಕಂದರೆ ಅದು ನಮ್ಮ ಪೂರ್ವಜನ್ಮದ ಅರ್ಜಿತ ಕರ್ಮ ಇರ್ತದೆ, ಏನೂ ಮಾಡಲಿಕ್ಕಾಗೋದಿಲ್ಲ. ಇನ್ನು ಮೂರನೇ ತರಹದ ಪುತ್ರ ಅಂತ ಹೇಳ್ತೇವೆ, ಆತ ಸೇವಕ ಪುತ್ರ ಅಂತ ಹೇಳಿ. ಸೇವಕ ಪುತ್ರ ಅಥವಾ ಸೇವಕ ಪುತ್ರಿ. ಒಳ್ಳೆಯ ಮಗಳು ಹುಟ್ಟಿದ್ರು ಒಳ್ಳೆಯದೇ, ಒಳ್ಳೆಯ ಮಗ ಹುಟ್ಟಿದ್ರು ಒಳ್ಳೆಯದೇ. ನಾವು ಪೂರ್ವ ಜನ್ಮದಲ್ಲಿ ಯಾರನ್ನಾದ್ರೂ ಅತ್ಯಂತ ನಮ್ರತೆಯಿಂದ ಶ್ರದ್ಧೆಯಿಂದ ಯಾರ್ದಾದ್ರೂ ಸೇವೆಯನ್ನು ಮಾಡಿ ಬಂದಿದ್ದರೆ ಅವರ ಆ ಒಳಗಿರುವ ಆತ್ಮ ಏನು ಸಂತೃಪ್ತಿ ಆಗಿರ್ತದೋ ಆ ಸಂತೃಪ್ತಿಯಾದಂಥ ಆತ್ಮದಿಂದ ಅವರು ಈ ಜನ್ಮದಲ್ಲಿ ನಮಗೆ ಪುತ್ರರಾಗಿ ಅಥವಾ ಪುತ್ರಿಯಾಗಿ ಜನಿಸ್ತಾರೆ. ಅವರು ನಮ್ಮನ್ನು ಎಷ್ಟು ರೀತಿ ಎಷ್ಟು ಪ್ರೀತಿ ಕಾಳಜಿಯಿಂದ ನೋಡ್ಕೋತಾರೆ ಅಂದರೆ ಅವರು ಪೂರ್ವ ಜನ್ಮದ ಪೂರ್ಣ ಕರ್ಮವನ್ನು ಇಲ್ಲಿ ತೀರಿಸ್ಕೊಳ್ತಾರೆ. ಅತ್ಯಂತ ವಿನಮ್ರತೆಯಿಂದ ನಡ್ಕೊಳ್ತಾರೆ. ನಾವು ಯಾವ ರೀತಿ ಸೇವೆಯನ್ನು ಮಾಡಿ ಬಂದಿದ್ವೋ ಅದೇ ರೀತಿಯಾಗಿ ನಮಗೆ ದೇವರ ಸಮಾನವಾಗಿ ನಮಗೆ ತಂದೆ ತಾಯಿಯನ್ನು ದೇವರಂತೆ ನೋಡ್ಕೊಳ್ತಾರೆ. ಅವರು ಯಾವಾಗಲೂ ನಮಗೆ ಅತ್ಯಂತ ಸಂತೋಷವನ್ನು ತಂದು ಕೊಡ್ತಿರ್ತಾರೆ. ಪ್ರತಿಯೊಂದು ಮಾತಿಗೆ ವಿನಮ್ರತೆಯನ್ನು ತೋರಿಸ್ತಿರ್ತಾರೆ. ಇಂತಹ ಮಕ್ಕಳನ್ನು ಹುಟ್ಟಬೇಕು ಅಂತಂದರೆ ನಾವು ಪೂರ್ವ ಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನು ಸೇವಾ ಮನೋಭಾವದಿಂದ ಹಿರಿಯರ ಸೇವೆ ಅಥವಾ ಯಾರಾದರೂ ಪ್ರೀತಿಗೆ ಪಾತ್ರರಾದವರ ಸೇವೆ, ಪತಿಯ ಸೇವೆಯನ್ನು ಮಾಡಿ ಬಂದಿದ್ದರೆ ಈ ಜನ್ಮದಲ್ಲಿ ಒಳ್ಳೆಯ ಪುತ್ರನಾಗಿ ನಮಗೆ ಅಥವಾ ಪುತ್ರಿಯಾಗಿ ಹುಟ್ಟಿ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಇನ್ನು ಇನ್ನೊಂದು ತರಹದ ಪುತ್ರ ಅಥವಾ ಪುತ್ರಿಯರು ಅಂತಂದರೆ ಅವರು ಉದಾಸೀನ ಮಕ್ಕಳು ಅಂತ ಹೇಳ್ತೇವೆ. ಉದಾಸೀನ ಮಕ್ಕಳು ಅಂತಂದರೆ ತಂದೆ ತಾಯಿ ಕೆಟ್ಟದ್ದನ್ನು ಮಾಡೋದಿಲ್ಲ, ತಂದೆ ತಾಯಿಗೆ ಒಳ್ಳೆಯದನ್ನು ಮಾಡೋದಿಲ್ಲ, ತಮ್ಮಷ್ಟಕ್ಕೆ ತಾವು ಜೀವನ ಮಾಡ್ಕೊಂಡಿದ್ಬಿಡ್ತಾರೆ. ಅವರು ಒಳ್ಳೆಯದಾದರೂ ಕೇಳುವುದಿಲ್ಲ, ಕೆಟ್ಟದಾದರೂ ಕೇಳುವುದಿಲ್ಲ. ಅವರು ನಮಗೆ ಸುಖವನ್ನು ಕೂಡ ತಂದು ಕೊಡುವುದಿಲ್ಲ, ದುಃಖವನ್ನು ಕೂಡ ನಮಗೆ ತಂದು ಕೊಡುವುದಿಲ್ಲ ಜೀವನದಲ್ಲಿ. ತಾವು ಪುತ್ರರಾಗಿ ಅಂದರೆ ಯಾರು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಬೇಕಾಗಿತ್ತು, ಹುಟ್ಟಿದ್ರು, ಬಂದರು, ಬೆಳೆದ್ರು, ದೊಡ್ಡವರಾದರು, ತಮ್ಮಷ್ಟಕ್ಕೆ ತಾವು ಇರ್ಲಿಕ್ಕೆ ಶುರು ಮಾಡಿದರು. ಈ ರೀತಿಯಾಗಿ ನಾವು ಪೂರ್ವ ಜನ್ಮದಲ್ಲಿ ಯಾವ ಕರ್ಮದಿಂದ ಅರ್ಚನೆಯನ್ನು ಮಾಡ್ಕೊಂಡು ಬಂದಿರ್ತೇವೋ ಈ ಜನ್ಮದಲ್ಲಿ ಪ್ರಾಯಶ್ಚಿತ್ತ ರೂಪದಲ್ಲಿ ಪುತ್ರ ಪುತ್ರಿ ಹುಟ್ಟಿ ಬರ್ತಾರೆ. ಇದಕ್ಕೂ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿದ್ರಿ ನನಗೆ, ಪೂರ್ವ ಜನ್ಮದಲ್ಲಿ ತಿಳಿದೋ ತಿಳಿಯದೋ ಮಾಡಿದಂಥ ಕರ್ಮಕ್ಕೆ ಈ ಜನ್ಮದಲ್ಲಿ ಯಾಕೆ ನಮಗೆ ಫಲ ಸಿಗ್ತದ, ಈ ಜನ್ಮದಲ್ಲಿ ಯಾಕೆ ಹಾಗಾಗ್ತದ ಅಂತಂದರೆ, ನೀನು ಮಾಡಿದ ಅಡಿಗೆಯನ್ನು ನೀನೇ ಉಣ್ಬೇಕು. ಯಾವ ರೀತಿ ಮಾಡ್ಕೋತೀವೋ, ಸಿಹಿ ಅಡುಗೆಯನ್ನು ಮಾಡಿಕೊಂಡ್ರೆ ಸಿಹಿಯಾಗಿ ಉಣ್ತಿ, ಖಾರದ ಅಡುಗೆಯನ್ನು ಮಾಡಿಕೊಂಡ್ರೆ ಖಾರವಾಗಿ ಉಣ್ತಿ, ಉಪ್ಪನ್ನು ಮಾಡಿಕೊಂಡ್ರೆ ಉಪ್ಪಾಗಿ ಉಣ್ಬೇಕಾಗ್ತದೆ. ಚಲ್ಲಿಗೆ ಬರಲಾರ್ದಂಥ ಪರಿಸ್ಥಿತಿ ಇದು. ಆ ಜನ್ಮದಲ್ಲೂ ಕೂಡ ನಿಮ್ಗೆ ಎಲ್ಲ ರೀತಿ ತಿಳುವಳಿಕೆ ಇರ್ತದೆ. ಈಗ ಹೆಂಗೆ ತಿಳುವಳಿಕೆ ಇರ್ತದೋ ಅವಾಗಲೂ ಹಾಗೆ ತಿಳುವಳಿಕೆ ಇರ್ತದೆ ನಿಮಗೆ. ಈಗಲೇ ಈ ಜನ್ಮದಲ್ಲೇ ತಗೊಳ್ರಿ, ಎಷ್ಟು ಜನ ಕೆಲವ್ರಿಗೆ ಚುಚ್ಚು ಮಾತಾಡೋದಿಲ್ಲ, ನಿಮಗೆ ಕೆಲವೊಂದು ವಿಷಯವೇ ಗೊತ್ತಿರಂಗಿಲ್ಲ, ಆದರೂ ಯಾರ್ದೋ ಮಾತು ಕೇಳಿ ಇನ್ನೊಬ್ಬರಿಗೆ ಚುಚ್ಚು ಮಾತಾಡಿ ಅವ್ರಿಗೆ ಕಣ್ಣೀರು ಹಾಕಿಸೋದು ಎಷ್ಟು ಜನ ಮಾಡೋದಿಲ್ಲ.
ಇದು ತಿಳಿದೇ ಮಾಡ್ತೀರಿ ತಾನೇ. ಈ ಜನ್ಮದಲ್ಲೂ ನಿಮಗೆ ಸ್ವಲ್ಪ ಸಮಯ ಸಿಕ್ತಂದರೆ ಫೋನ್ ತೊಗೊಳ್ತೀರಿ, ತಾಸುಗಟ್ಟಲೆ ಯಾರ್ದೋ ವಿಷಯನ ಮಾತಾಡ್ತೀರಿ. ಅದಕ್ಕೆ ಆ ಸಮಯವನ್ನು ಏನಿರ್ತದಲ್ಲ ಅದನ್ನು ನೀವು ದೇವ್ರ ಹತ್ರ ತಿರುಗಿಸಿದ್ರಿ ಎಷ್ಟೋ ಒಂದು ಮಾಡಿದ ಕರ್ಮಗಳು ಕಳೆದು ಹೋಗ್ತದೆ. ಅದು ಬೇಡ. ಉಳ್ಕಿದವ್ರು ಏನು ಮಾಡ್ತೀರಿ? ಮನುಷ್ಯ ಅದಕ್ಕೆ ಹೇಳ್ತಾನೆ, ನಾವು ಕರ್ಮಗಳನ್ನು ಮಾಡಬೇಕಾದ್ರೆ ಯೋಚನೆ ಮಾಡಬೇಕು. ಈ ಕರ್ಮಗಳನ್ನ ಮಾಡಿದಾಗ ಕೇವಲ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಮತ್ತೆ ಮುಂದಿನ ಜನ್ಮವು ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲೇ ನಮ್ಮ ಆಯುಷ್ಯ ಮುಗಿದು ಹೋಗ್ತದೆ. ಅದಕ್ಕಾಗಿ ನಾವು ಹೋಗಬೇಕಾದ್ರೆ ನಾವು ಮೋಸದಿಂದ ಯಾರ್ದೋ ಹತ್ರ ಬಹಳಷ್ಟು ಕಷ್ಟಪಟ್ಟು ಮಾಡಿದಂಥ ಈ ಆಸ್ತಿ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೇವೆ, ಯಾವುದನ್ನೂ ತೆಗೆದುಕೊಂಡು ಹೋಗೋದಿಲ್ಲ. ಇಷ್ಟೊಂದು ಸೀರೆ ತೊಗೊಂಡೆ, ಇಷ್ಟೊಂದು ಬಂಗಾರ ತೊಗೊಂಡೆ, ಇವನ್ನೆಲ್ಲ ಒಟ್ಟಿ ಒಟ್ಟಿ ಇನ್ಯಾರ್ದೋ ಪಾಲಿಗೆ ಬಿಟ್ಟು ಹೋಗ್ತೇವೆ. ಆದರೆ ಮಾಡಿದಂಥ ಒಳ್ಳೆಯ ಕರ್ಮ ಏನಿರ್ತದಲ್ಲ, ಭಗವದ್ ಧ್ಯಾನ ಆಗಿರ್ಬೋದು ಅಥವಾ ದಾನ ಧರ್ಮಗಳನ್ನು ಮಾತ್ರ ಎತ್ತಿ ನಾನು ತೆಗೆದುಕೊಂಡು ಹೋಗ್ತೇವೆ. ಅದರ ಗಂಟು ಎಷ್ಟು ಸಣ್ಣದಿರ್ತದೋ ಅಷ್ಟು ನಿಮಗೆ ಅದೇ ರೀತಿ ಮುಂದಿನ ಜನ್ಮ ಪ್ರಾಣಿನೋ ಪಕ್ಷಿನೋ ಕೀಟಗಳು ನಾನಾ ಥರದ ಒಂದು ವೃಕ್ಷಗಳಾಗಿಯೋ ಈ ರೀತಿ ಜನ್ಮವನ್ನು ಪಡಿತೇವೆ. ಅದಕ್ಕೆ ಪ್ರತಿ ಸಲ ಹೇಳ್ತಿರ್ತೇನೆ, ಕರ್ಮದಿಂದ ಫಲ, ಫಲದಿಂದ ಭೋಗ, ಭೋಗದಿಂದ ವಾಸನೆ, ವಾಸನೆಯಿಂದ ಮತ್ತೇ ಮರಳಿ ಜನ್ಮ. ಇದೇ ಒಂದು ಯಾರಿಗೂ ನಾವು ಅತ್ಯಂತ ಅಷ್ಟೊಂದು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಂತಹ ಪುಣ್ಯವಂತರು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಮೋಕ್ಷವನ್ನು ಪಡಿತೀವಂದರೆ ಎಷ್ಟೋ ಜನ್ಮದ ಒಂದು ಅರ್ಚಿತ ಪೂರ್ವ ಜನ್ಮದ ಅರ್ಚಿತ ಪುಣ್ಯದ ಫಲ ಇರಬೇಕು, ಎಷ್ಟು ಜನ್ಮದ್ದಿರಬೇಕು, ಆವಾಗಲೇ ನಮಗೆ ಮೋಕ್ಷ ಸಿಗ್ತದೆ. ಸ್ವರ್ಗ ಸಿಗ್ತದಂದ್ರೂ ಕೂಡ ಎಷ್ಟು ದಿನ ನಮ್ಮ ಪುಣ್ಯದ ಕಾರ್ಯ ಇರ್ತದೋ ಅಷ್ಟು ದಿನ ಮಾತ್ರ ಸ್ವರ್ಗದಲ್ಲಿರ್ತೀವಿ, ಮತ್ತೇ ನಾವು ಮರಳಿ ಭೂಮಿ ಮೇಲೆ ಬರಲೇಬೇಕಾಗ್ತದೆ. ಅದಕ್ಕಾಗಿ ಎಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತೀವೋ, ಒಳ್ಳೆಯ ಪತಿಯನ್ನು ಪಡಿಬೇಕು ಅಂದರೆ ಎಷ್ಟೋ ಜನ ಹೇಳ್ತಿರ್ತೀರಿ, ನನ್ನ ಗಂಡ ಕುಡಿದು ಬಂದು ಹೊಡಿತಾನೆ, ನಾನಾ ಥರದ್ದು ಮಾಡ್ತಾನೆ, ಅಷ್ಟೇ ಅಲ್ಲ ಈ ಇನ್ನೊಬ್ಬಳನ್ನ ನಾನು ಇರಬೇಕಾದ್ರೆ ಇನ್ನೊಬ್ಬಳ ಜೊತೆ ಹೋಗ್ತಾನೆ. ಇವೆಲ್ಲವೂ ಏನಾಗ್ತದಂದ್ರೆ ನಮ್ಮ ಪೂರ್ವ ಜನ್ಮದ ನಾವು ಮಾಡಿದಂಥ ಪೂರ್ವ ಜನ್ಮದಲ್ಲಿ ಮಾಡಿ ಅವರಿಗೆ ತೊಂದರೆಯನ್ನು ಕೊಟ್ಟು ನೋವನ್ನು ಕೊಟ್ಟು ಅನುಭವಿಸ್ಲಿಕ್ಕೆ ಹಚ್ಚಿರ್ತೀವಿ. ಈ ಜನ್ಮದಲ್ಲಿ ನಮಗೆ ಅವರು ಅದೇ ರೀತಿಯಾಗಿ ಬಂದಿರ್ತಾರೆ. ಅದಕ್ಕಾಗಿ ನಿಮ್ಮ ಮಕ್ಕಳು ನಿಮ್ಗೆ ಕೆಟ್ಟವರಿದ್ದಾರೆ ಅಂತ ಹೇಳಿ ಅವರಿಗೆ ಬೈಯೋದಾಗಲಿ ಅನ್ನೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದಕ್ಕೆ ಒಂದೇ ಒಂದು ಪರಿಹಾರ ಹೇಳ್ತೀನಿ, ಆ ರೀತಿ ಮಾಡ್ಕೊಳ್ರಿ, ನಿಮ್ಮ ಮಕ್ಕಳು ಕೂಡ ನಿಮಗೆ ಸರಿಯಾಗಿ ವರ್ತನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣದೇವರು ಸ್ಪಷ್ಟವಾಗಿ ಹೇಳ್ತಾರೆ, ನ ಕರ್ಮಣಾಮನಾರಂಭ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಮನುಷ್ಯನಿಗೆ ಯಾಕೆ ಇಷ್ಟೊಂದು ನೋವಾಗ್ತದ ಅಂತಂದ್ರೆ, ಮನುಷ್ಯ ಬಹಳನೇ ಸ್ವಾರ್ಥಿ. ಯಾವುದೇ ಒಂದು ಕರ್ಮವನ್ನು ಮಾಡಬೇಕಾದ್ರೆ ಅದು ತನ್ನ ಅಂದರೆ ಸ್ವಾರ್ಥತನದಿಂದ ಯೋಚನೆ ಮಾಡ್ತಾನೆ. ಈ ಉದಾಹರಣೆಗೆ ಮೊನ್ನೆ ಯಾರೋ ಒಬ್ಬರು ನನ್ನ ಕಮೆಂಟ್ಸನ್ನು ಹಾಕಿದರು, ರಾಘವೇಂದ್ರ ಸ್ವಾಮಿಯ 11 ವಾರಗಳ ಪೂಜೆಯನ್ನು ಮಾಡ್ತೀನಿ, 3 ಅದು ಕಾಮನೆಯನ್ನು ಇಟ್ಕೊಂಡು ಮಾಡಬಹುದಾ, ಕಾಮನೆ ಅಂದರೆ ಇಷ್ಟಾರ್ಥಗಳನ್ನ ಇಟ್ಕೊಂಡು ಮಾಡಬಹುದಾ ಅಂಥೇಳಿ. ಅದು ಒಂದು ವ್ಯಾಪಾರಿತನ. ಅಂದರೆ ನಾನು ಹಿಂಗೆ ಪೂಜೆಯನ್ನು ಮಾಡ್ತೀನಿ, ಈ 3 ಕೆಲಸಗಳನ್ನು ನಂಗೆ ಮಾಡಿಕೊಡ್ಬೇಕು ನೀನು, ಅಂದರೆ ನಿನ್ನ ಪೂಜೆಯನ್ನು ಮಾಡ್ತೀನಿ. ಇಷ್ಟಾರ್ಥ ಸಿದ್ಧಿ ದೇವರೇ ನೀ ಕೊಡ್ತೀಯೋ ಇಲ್ಲೋ ಗೊತ್ತಿಲ್ಲ, ನಾ ಪೂಜೆ ಮಾಡ್ತೀನಿ ಅಂಥೇಳಿ ಮಾಡಬೇ ಅಂದರೆ ಅವನು ಮನಸ್ಸು ಕೊಟ್ಟು ನಿಮ್ಗೆ ಕೊಡ್ತಿರ್ತಾನೆ. ಅದನ್ನು ಬಿಟ್ಟು ನೀವು ವ್ಯಾಪಾರಿತನದಲ್ಲಿ ಅಲ್ಲಿ ಶುರು ಮಾಡ್ತೀರಿ. ಎಷ್ಟು ಜನ ಎಷ್ಟು ದಿನನಿತ್ಯ ಆದರೆ ಭಗವಂತನ ಮುಂದೆ ಎಷ್ಟು ಜನ ನನಗೆ ಅದು ಕೊಡು ಇದು ಕೊಡು ಅಂತ ಎಷ್ಟು ಜನ ಕೇಳೋದಿಲ್ಲ ಹೇಳ್ರಿ. ಅದಕ್ಕಾಗಿ ಇಂತಹ ಕರ್ಮಗಳಿಂದ ನಿಮಗೆ ಯಾವುದೇ ಪುಣ್ಯ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಅಷ್ಟೊಂದು ಪೂಜೆ ಮಾಡ್ತೀನಿ, ಇಷ್ಟೊಂದು ಪೂಜೆ ಮಾಡ್ತೀನಿ, ನೀವು ಆ ಒಂದು 10 ಪೂಜೆಯನ್ನು ಮಾಡೋದ್ರಾಗ ಒಂದು 20 ವರಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿರ್ತೀರಿ. ಹೀಗಾಗಿ ಯಾವುದೇ ಪೂಜೆಗಳ ಫಲವು ನಿಮಗೆ ಸಿಗುವುದಿಲ್ಲ. ಯಾವುದೇ ಫಲಗಳು ನನಗೆ ಬೇಡ ಅಂತ ಯಾವುದಾದ್ರೂ ಒಂದು ಪೂಜೆಯನ್ನು ಮಾಡಿರಾ ನೀವು? ಮಾಡುವುದಿಲ್ಲ. ಅದಕ್ಕಾಗಿ ನಿಮಗೆ ಯಾವುದೂ ಅಷ್ಟೊಂದು ಮನಸ್ಸಿಗೆ ತೃಪ್ತಿಯಾಗಿ ಮಾನಸಿಕವಾಗಿ ನೆಮ್ಮದಿಗಳು ಸಿಗುವುದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಫಲಗಳು ಬೇಡ ಭಗವಂತ, ಈ ಮನುಷ್ಯ ಜನ್ಮಕ್ಕೆ ನೀನು ನನ್ನನ್ನು ತಂದುಬಿಟ್ಟಿಯ, ಈ ಮನುಷ್ಯ ಜನ್ಮ ಉದ್ಧಾರ ಆಗಬೇಕು, ಅದಕ್ಕಾಗಿ ನಿನ್ನ ಪೂಜೆಯನ್ನು ನಾನು ಮಾಡ್ತೀನಿ ಅಂಥೇಳಿ ನಿಸ್ವಾರ್ಥ ಬುದ್ಧಿಯಿಂದ ನೀವೇನಾದರೂ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿಯಾಗ್ತದೆ. ಭಗವಂತನ ಸ್ಮರಣೆಯನ್ನು ಮಾಡಿ, ಏಕಾದಶಿಯ ಉಪವಾಸವನ್ನು ಮಾಡಿರಿ, ದಾನ ಧರ್ಮಗಳನ್ನು ಮಾಡಿರಿ. ದಾನ ಧರ್ಮಗಳನ್ನು ಮಾಡಬೇಕಾದ್ರೆ 10 ಮಂದಿಗೆ ಗೊತ್ತಾಗಬೇಕು ಅಂಥೇಳಿ ಅಂದ್ಕೊಂಡು ಮಾಡಬಾರ್ದು. ಪೂಜೆಯನ್ನು ಮಾಡಿದ್ರೆ ಅದು ನನಗೆ ಭಗವಂತನಿಗೆ ಮಾತ್ರ ಗೊತ್ತಿರಬೇಕು. ನಾವು ಮಾಡಿದಂಥ ಕೆಲವು ಪೂಜೆ ಪುನಸ್ಕಾರಗಳು, ಕೆಲವೊಂದು ನೇಮ, ಎಷ್ಟೋ ಜನ ನಿಮ್ಗೆ ನೀವು ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಪೂಜೆ ಹಾಕ್ರಿ, ವಿಡಿಯೋ ಹಾಕ್ರಿ ಅಂತ ಹೇಳ್ತಿರ್ತೀರಿ, ಹಾಕುವುದಿಲ್ಲ. ಯಾಕಂದರೆ ನಾ ಮಾಡಿದಂಥ ಪೂಜೆ ನನಗೆ ಮತ್ತು ಭಗವಂತನಿಗೆ ಮಾತ್ರ ಗೊತ್ತಿರಬೇಕು. ಉಳಿದ ಒಂದು ಸಾದಾ ಯಾವುದೇದೋ ಪೂಜೆಗಳನ್ನ ಮಾಡ್ತೀವಿ. ಈಗ ರಂಗೋಲಿ ಹಾಕ್ತೀನಿ, ವಿಡಿಯೋಕ್ಕಾಗಿಯೇ ಕೆಲವೊಂದು ರಂಗೋಲಿಗಳನ್ನು ಹಾಕ್ತೀನಿ ನಾನು. ಆದರೆ ನಾನು ನಿತ್ಯ ಹಾಕುವಂಥ ಕೆಲವು ರಂಗೋಲಿಗಳನ್ನು ಭಗವಂತನಿಗೆ ಗೊತ್ತಿರಬೇಕು, ನಾವು ಆ ಕರ್ಮಗಳನ್ನು ಮಾಡ್ತಿರಬೇಕು. ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಭಗವಂತನಿಗೆ ಅರ್ಪಿಸಬೇಕು. ಈ ರೀತಿಯಾಗಿ ಮಾಡಿದಾಗ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ ಹೊರತು ಕಾಮನೆ ಇಟ್ಕೊಂಡು ನಾವು ದೇವರ ಹತ್ರ ಯಾವುದೇ ಒಂದು ಕಾರ್ಯವನ್ನು ಮಾಡಿದಾಗ ಕಾಮನೆ ಪೂರ್ತೇಕ ನಮಗೆ ಭಗವಂತ ಒಲಿತಾನೆ ಹೊರತು ನಮ್ಮ ಎಲ್ಲ ಕರ್ಮಗಳನ್ನು ನಾವು ಕಳೆಯೋದಿಲ್ಲ. ಅದಕ್ಕಾಗಿ ನಾನು ಎಷ್ಟೋ ಸಲ ಹೇಳ್ತಿರ್ತೀನಿ, ಪೂರ್ವ ಜನ್ಮದ ಅರ್ಚಿತ ಕರ್ಮಗಳು ಕಡಿಮೆ ಆಗ್ತದೆ ಅಂತ ಹೇಳಿ. ಅಂತಹ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿರಿ, ದಾನ ಧರ್ಮಗಳನ್ನು ಮಾಡಿದಾಗ ನಿಮ್ಮ ಎಲ್ಲ ಅದು ಪೂರ್ವಜನ್ಮದ ಅರ್ಚಿತ ಕರ್ಮವನ್ನು ದೂರ ಆಗ್ತದೆ. ಈಗ ಹತ್ತಿರದಲ್ಲಿ ಶಿವರಾತ್ರಿ ಅದ, ಅದಕ್ಕೆ ಕೆಲವೊಂದು ದಾನಗಳನ್ನು ಹೇಳ್ತೀನಿ, ಆ ದಾನಗಳನ್ನ ಕೂಡ ಮಾಡಿರಿ. ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ, ಮನೆಗೂ ಕೂಡ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.